ಅವ್ರು ನಮ್ಮ ಕಡೆ ಬಂದು ಪ್ರೀತಿ ವಿಶ್ವಾಸದಿಂದ ಏನಾದ್ರು ಕೇಳಿದ್ರೆ ಮಾತ್ರ ಕೇಳ್ತಾರೆ, ಇಲ್ಲಾಂದ್ರೆ ಅವ್ರ ಮಾತು ಕೇಳಲ್ಲ.
ಅದಕ್ಕೆ ಕಾನೂನನ್ನ ಮಾಡಿದ್ದಾರೆ ಸರ್. 2022ರಾಗ ಅಧಿಕೃತವಾಗಿ ಕಾನೂನನ್ನ ಮಾಡಿದ್ದಾರೆ. ಮತ್ತು ಕಾನೂನು ಉಲ್ಲಂಘನೆ ಆಯ್ತಂದ್ರೆ ಮತ್ತೆ ಇಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ಚಾಲು ಆಗ್ಬೋದು.
ಇಲ್ಲ, ಈಗ ನೋಡ್ರಿ, ಇದ ಮಾಡಿದ್ದು ಸರ್ಕಾರ ಮಾಡಿ ಕಳಿಸ್ತೈತಿ.
ಹ್ಞೂ.
ಆ ಪ್ರಕಾರ ಮತ್ತೆ
ನಾವೇನು ಅವ್ರಿಗೆ ಬೇಡ ಅಂತ ಹೇಳ್ತಾ ಇಲ್ಲ. 60% ಕನ್ನಡ ಹಾಕಿ 40% ಬೇರೆ ಬೇರೆ ಭಾಷೆಗಳು ಉಪಯೋಗ ಮಾಡಲಿ, ನಾವು ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಕನ್ನಡನ ಬೇಡ ಅಂತ ಹೇಳಿ ಹೇಳಿದ್ರೆ ಅದನ್ನು ವಿರೋಧ.
ಇಲ್ಲ, ಹಂಗ ಅವ್ರದ್ದು ಒಟ್ಟ ಬೇಡಿಕೆ ಇಲ್ಲ.
ಹ್ಞೂ.
ಅವರೇ ಹೇಳಿದ್ರು, ಎರಡೂ ಭಾಷೆಗಳಲ್ಲಿ ಅವ್ರದ್ದು ಏನು 60% ಬೇಕಿಲ್ಲ, ಅವ್ರು 60% ತಗೊಳ್ಳಿ, ನಮ್ಮ ಒಂದು ಭಾಷೆಯಲ್ಲಿ ನಮಗೂ ಕೂಡ ಕೊಡ್ರಿ ಅಂತ ಅವ್ರಿಗೆ ಬೇಡಿಕೆ ಇತ್ತು.
ಹಾಂ. ಹಾಂ. ಹ್ಞೂ.
ಅವ್ರೇನ ನಮಗೂ ಪೂರ್ತಿ ಮರಾಠಿ ಕೊಟ್ರೆ ಅಂತ ಬಂದಿಲ್ಲ ಅವರು.
ಹ್ಞೂ.
ಈ ಭಾಗನಲ್ಲಿ
ಅಂದ್ರೆ ಈಗ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಫಸ್ಟ್ ಟೈಮ್ ತಮ್ಮದು ನಂಬರ್ ಪ್ಲೇಟು ಅವು ಇವೆಲ್ಲ ಕನ್ನಡದಾಗ ಹಾಕಿದಾವ. ಭಾಳ ಖುಷಿ ಆಕೈತಿ ನೋಡಿ. ಯಾಕಂತಂದ್ರೆ ಇದರಿಂದ ನಮ್ಮ ಬೆಳಗಾವಿ ಅಭಿವೃದ್ಧಿ ಹಿನ್ನಡೆ ಆಗಕತ್ತೈತಿ ಭಾಷಾ ಸಾಮರಸ್ಯ ಮಾಡೋದ್ರಿಂದ. ಈಗ ಮಹಾರಾಷ್ಟ್ರದಾಗೂ ನೋಡ್ರೆ ಫಡ್ನವೀಸ್ ಅವರು ಹೇಳ್ತಾರೆ ದ್ವಿಭಾಷಾ ನೀತಿಯನ್ನ ಅನುಷ್ಠಾನ ಮಾಡ್ಬೇಕಂತ. ಅಂದ್ರೆ ಹಿಂದಿ ಸತಿ ತೆಗೆದು ಹಾಕಕತ್ತಾರ. ಪ್ರಾದೇಶಿಕ ಭಾಷೆಗಳಿಗೆಲ್ಲ ಪೆಟ್ಟು ಬೀಳಾಕತ್ತೈತಿ ಅಂತ ಇಲ್ಲಿ. ಅಲ್ಲಿ ಮರಾಠಿ ಮತ್ತು ಇಂಗ್ಲೀಷ್ ಅಷ್ಟೇ, ಇಲ್ಲೂ ಕನ್ನಡ ಮತ್ತು ಇಂಗ್ಲೀಷ್ ಅಷ್ಟೇ. ದ್ವಿಭಾಷಾ ನೀತಿ ಅನುಸರಿಸ್ಬೇಕಂದ್ರೆ ಎಲ್ಲ ಕಡೆ ಈಗ ತಮಿಳುನಾಡು ಆಯಿತು, ತೆಲಂಗಾಣ, ಆಂಧ್ರ ಪ್ರದೇಶ, ನಮ್ಮ ಕೇರಳ ಆಗಿರ್ಬೋದು, ಎಲ್ಲ ಕಡೆ ದ್ವಿಭಾಷಾ ನೀತಿ. ಕೇಂದ್ರ ಸರ್ಕಾರನೂ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಎಲ್ಲ ಭಾಷೆಗಳದಾಗ ಪರೀಕ್ಷೆಗಳು ಬರೆಯಕ್ಕೆ, ಈಗ ರೈಲ್ವೆ ನೋಡಿರ್ಬೋದು ನೀವು, ಬ್ಯಾಂಕಿಂಗು, ಬೇರೆ ಬೇರೆ ಕೇಂದ್ರ ಸರ್ಕಾರ ಸೌಕರ್ಯ ಏನದಲ್ಲ, ಅದಕ್ಕಾಗಿ ತಾವು ಕನ್ನಡ ಮಾಡಾಕತ್ತೀರಿ, ಒಳ್ಳೇದಿರಲಿ. ತಮ್ದು ಕಾನೂನು ಪ್ರಕಾರ ಮಾಡ್ರಿ. ತಮ್ದು ಮೇಡಮ್ ತಾವು ಸಿಗ್ತಾ. ಏಯ್ ಮುಂದ್ಸರಿ
ಬರ್ರಿ ಬರ್ರಿ, ಈ ಸ್ವಾಮಿ ಬರ್ರಿ.
ಇದ್ರ ಬಗ್ಗೆ ತಾವು.
ಏನು ಕಾಯ್ದೆ ಪ್ರಕಾರ ಇದೆ.